Welcome to SiddhashreeGK channel. ಈ ಒಂದು ದಿನ ನಾವು ಭಾಷಾ ಕೌಶಲ್ಯಗಳ ನಾಲ್ಕನೇ ಕೌಶಲ್ಯದ ಕುರಿತು ಈ ಒಂದು ದಿನ ನಾವು ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಹಿಂದಿನ ಮೂರು ಕೌಶಲ್ಯಗಳ ಕುರಿತು ಯಾರೆಲ್ಲ ನಮ್ಮ ವಿಡಿಯೋಸ್ ನೋಡಿಲ್ಲ, ಪ್ಲೀಸ್ ಹೋಗಿ ಆ ವಿಡಿಯೋಸ್ಗಳು ಸಹ ನೋಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಭಾಷಾ ಕೌಶಲ್ಯಗಳಲ್ಲಿ ಬರುವ ನಾಲ್ಕನೇ ಕೌಶಲ್ಯ ಬರವಣಿಗೆ ಕುರಿತು ಈ ಒಂದು ತಿಳಿಯೋಣ. ಸೊ ಮುಖ್ಯವಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಸಹ ಈ ಒಂದು ನಾಲ್ಕು ಕೋಶಗಳ ಮೇಲೆ ಪ್ರಶ್ನೆಗಳು ಬ ಕೇಳ್ತಾರೆ. ಅವು ಯಾವಂದರೆ ಎಲ್ ಎಸ್ ಆರ್ ಡಬ್ಲ್ಯೂ. ಅಂದರೆ ಎಲ್ ಮೀನ್ಸ್ ಲಿಸ್ನಿಂಗ್ ಅಂದರೆ ಆಲಿಸುವುದು, ಸ್ಪೀಕಿಂಗ್ ಮಾತನಾಡುವುದು, ರೀಡಿಂಗ್ ಬರೆಯು ಓದುವುದು ಮತ್ತು ರೈಟಿಂಗ್ ಮೀನ್ಸ್ ಬರವಣಿಗೆ. ಸೊ ಇವೆರಡು ಕೌಶಲ್ಯಗಳು ಇಂಗ್ಲೀಷ್ ಮತ್ತು ಕನ್ನಡಕ್ಕೆ ಎರಡಕ್ಕೂ ಸಹ ಇವು ಹೆಲ್ಪ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಈ ಒಂದು ಬರವಣಿಗೆ ಹಾಗೂ ಇದರ ಸ್ವರೂಪ ಕುರಿತು ನೋಡೋಣ. ಭಾಷಾ ಕೌಶಲ್ಯದ ಕೊನೆಯ ಹಂತ ಇದಾಗಿದೆ. ಯಾಕಂದರೆ ಇದು ನಾಲ್ಕನೇ, ಅಂದರೆ ಮೊದಲನೇ ಮೂರು ಕೌಶಲ್ಯಗಳ ನಂತರ ಬರುವ ಕೌಶಲ್ಯ ಅಂದರೆ ಬರವಣಿಗೆ. ಇದು ಒಂದು ಬಾಯಿಯ ಇದು ಒಂದು ವಿಷಯವು ಬಾಯಿಯಿಂದ ಪ್ರಕಟ ಪ್ರಕಟಗೊಂಡರೆ ಅದು ಮಾತು. ಅದೇ ವಿಷಯವು ಕೈಬರಹ ರೇಖಾವಿನ್ಯಾಸಗಳನ್ನು ಅರ್ಥಬದ್ಧವಾಗಿ ಜೋಡಿಸಿ ವಿಷಯವನ್ನು ಪ್ರಕಟ ಮಾಡುವುದೇ ಬರವಣಿಗೆ. ಅಂತಂದರೆ ನಾವು ಇಲ್ಲಿವರೆಗೂ ಆಲಿಸುವ ಟೈಮ್ನಾಗ ಬರೀ ಕಿವಿಯಿಂದ ಕೇಳಿ ಅದನ್ನು ನಾವು ಮಾನಸಿಕವಾಗಿ ಅರ್ಥ ಮಾಡ್ಕೊಳ್ತಿದ್ದೇವೆ. ಅದೇ ರೀತಿಯಾಗಿ ಆಲ್ ಬ ಮಾತನಾಡುವುದು ಮತ್ತು ಓದುವುದು ಸಹ ಒಂದು, ಅವೆರಡು ಸಹ ಮಾತಿನ ಮೂಲಕನೇ ಬರ್ತೀವಿ ಸಹ. ಬಟ್ ಅಲ್ಲಿ ಗ್ರಾಫಿಕ್ ಅಂತಂದರೆ ಬರವಣಿಗೆ ಇರುವುದಿಲ್ಲ. ಸೊ ಈ ಒಂದು ಬರವಣಿಗೆಯು ಬಾಯಿಂದ ಹೊರಡಿ ಅದು ಪುಸ್ ಮುದ್ರಿತ ರೂಪದಲ್ಲಿ ಪ್ರಕಟಗೊಳ್ತದಲ್ಲ, ಅಥವಾ ರೇಖಾವಿನ್ಯಾಸ ಅಂತಂದರೆ ಯಾವುದಾದ್ರು ಚಿತ್ರ ಚಿತ್ರ ಬರ ಅವುಗಳನ್ನು ಬರಿತೀವಲ್ಲ, ಅದಕ್ಕೆ ಏನಂತೀವಿ ಅಂದರೆ ಬರವಣಿಗೆ ಅಂತ ಅಂತೀವಿ. ಸೊ ಭಾಷೆ ಕೌಶಲ್ಯದ ಮೂರ್ತ ರೂಪ ಅಂದರೆ ಇವು ಉಳಿದಿವೆಲ್ಲ ಮೂರು ಕೌಶಲ್ಯಗಳನ್ನು ನಾವು ಮೂರ್ತ ರೂಪದಲ್ಲಿ ನೋಡುವುದಿಲ್ಲ, ಅವು ಅಮೂರ್ತ ಆಗಿರ್ತವೆ. ಬಟ್ ಇದು ಭಾಷೆಯ ನಾಲ್ಕನೇ ಕೌಶಲ್ಯವಾದ ಬರವಣಿಗೆ ಇದು ಒಂದು ಮೂರ್ತ ರೂಪ ಅಂತಲೇ ಹೇಳಬಹುದು. ಮತ್ತು ಮನಸ್ಸಿನ ಆಲೋಚನೆಗಳನ್ನು ಸಂಘಟಿಸ್ತದೆ. ಅಂದರೆ ಮನಸ್ಸಿನಲ್ಲಿರುವ ಆಲೋಚನೆಗಳು, ಥಿಂಕ್ ಥಿಂಕ್ಗಳನ್ನು ಇವು ಏನು ಮಾಡ್ತದೆ ಅಂದರೆ ಬರವಣಿಗೆ ಮೂಲಕ ವ್ಯಕ್ತಪಡಿಸ್ತದೆ. ಸೊ ಅದಕ್ಕನುಗುಣವಾದ ಲಿಪಿಯನ್ನು ಕ್ರಮಬದ್ಧಗೊಳಿಸಿ ಅರ್ಥಬದ್ಧವಾಗಿ ಬರುವುದೇ ಬರವಣಿಗೆ. ಅಂದರೆ ಬರಹದ ಮೂಲಕ ಅಥವಾ ಲಿಪಿಯ ಮೂಲಕ ನಮ್ಮ ಮಾತುಗಳನ್ನು ವ್ಯಕ್ತಪಡಿಸ್ತೀವಲ್ಲ, ಅದುವೇ ಬರವಣಿಗೆ. ಸೊ ಈ ಒಂದು ಬರವಣಿಗೆ ಅಂದರೆ ಅಥವಾ ಕೈಬರಹದ ಕೌಶಲ್ಯಗಳು ಮೂರು ಅವ. ರೇಖಾವಿನ್ಯಾಸ ಮೀನ್ಸ್ ಅದರಲ್ಲಿ ಡ್ರಾಯಿಂಗ್ ಮಾಡ್ತೀವಲ್ಲ, ರೇಖೆಗಳು ಎಳೆಯುವುದು ಅಂತಂದರೆ ಏನು ಭೀ ಡ್ರಾ ಮಾಡೋದು ರೇಖಾವಿನ್ಯಾಸ, ವರ್ಣವಿನ್ಯಾಸ ಮತ್ತು ಭಾಷೆಯ ನಿಯಮ, ಇವು ಕೈಬರಹದ ಕೌಶಲ್ಯಗಳು.
ಹಾಗಾದರೆ ಈ ಒಂದು ಬರ ಬರವಣಿಗೆ ಕೌಶಲ್ಯದ ಪ್ರಾಮುಖ್ಯತೆ ಏನಂತ ನೋಡ್ಕೊಂಬರೋಣ ಬನ್ನಿ. ಸೊ ಮೊದಲನೇದಾಗಿ ಬರವಣಿಗೆಯ ಕೌಶಲ್ಯದಿಂದ ಅಥವಾ ಅಭ್ಯಾಸದಿಂದ ಮಾತು, ಚರ್ಚೆ ಹಾಗೂ ಓದುವ ಕೌಶಲ್ಯ ಗಟ್ಟಿಗೊಳ್ತದೆ. ಯಾಕಂತಂದರೆ ನಾವು ಎಷ್ಟು ಓದಿದ್ರು ಯಾವಾಗ ನಾವು ಒಂದು ವಿಷಯವನ್ನು ಓದಿದ ನಂತರ ಬರಿತೀವಲ್ಲ, ಅಲ್ಲಿ ಏನಾಗ್ತದೆ ಅಂತಂದರೆ ಪ್ರಾಕ್ಟೀಸ್ ಮಾಡಿ ಮಾಡಿ ಆ ಒಂದು ವಿಷಯದ ಬಗ್ಗೆ ನಾವು ಫುಲ್ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಮತ್ತು ವಿಷಯವನ್ನು ಬರೆಯುತ್ತಾ ಓದೋದ್ರಿಂದ ವಿಷಯ ಹೆಚ್ಚು ಕಾಲ ನೆನಪಿನಲ್ಲಿ ಇರ್ತದೆ. ಯಾವುದೇ ಒಂದು ವಿಷಯಗಳನ್ನು ನೂರು ಹತ್ತು ನೂರು ಬಾರಿ ಓದುವುದಕ್ಕಿಂತ ಅಥವಾ ಹತ್ತು ಬಾರಿ ಓದುವುದಕ್ಕಿಂತ ಒಂದು ಬಾರಿ ಬರೆಯುವುದು ಲೇಸು ಅಂತ ಗಾದೆನೇ ಅದ. ಸೊ ಅದರ ಹಾಗೆ ನಾವು ಯಾವಾಗಲೂ ಬರೆಯೋದ್ರಿಂದ ಹೆಚ್ಚಿನ ಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಬರವಣಿಗೆಯಿಂದ ಯಾವ ಸಾಮರ್ಥ್ಯ, ಲಿಖಿತ ಅಂತಂದರೆ ನಮ್ಮ ಬರವಣಿಗೆ ಸಾಮರ್ಥ್ಯ ನಮ್ಮಲ್ಲಿ ಏನಾಗ್ತದೆ, ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಇದರಿಂದ ಸೃಜನಶೀಲ ಶೀಲ ಅಭಿವ್ಯಕ್ತಿ ಸಾಧ್ಯ. ಮತ್ತು ವ್ಯಕ್ತಿತ್ವ ವಿಕಾಸಕ್ಕೆ ಕೂಡ ಇದು ಸಹಾಯ ಅಂತಲೇ ಹೇಳ್ಬೋದು. ಮತ್ತು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಲು ಸಹಾಯಕ. ಯಾವಾಗ ನಮ್ಮ ಬರವಣಿಗೆ ಸಿದ್ ಶುದ್ಧವಾಗಿತ್ತಂತಂದರೆ ಅವಾಗ ನಮ್ಮ ಅಕ್ಷರಗಳು ಕೂಡ ನೀಟಾಗಿ ಬರ್ತವೆ. ಸೊ ನಾವು ಹೆಚ್ಚಿನ ಅಂಕಗಳು ಕೂಡ ಪಡೆಯಬಹುದು. ಮತ್ತು ಅರ್ಥಬದ್ಧವಾಗಿ ಹಾಗೂ ಸುಸ್ಪಷ್ಟವಾಗಿ ಬರೆಯುವ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ವಾಕ್ಯವೃಂದ ಬರೆಯುವ ಸಾಮರ್ಥ್ಯ ಬೆಳೆಸುವುದು. ವ್ಯಕ್ತಿಯು ತನ್ನ ಆಲೋಚನೆ, ಅಭಿಪ್ರಾಯಗಳನ್ನು ಮೂರ್ತ ರೂಪಕ್ಕೆ ತರುವ ಉದ್ದೇಶ. ನಮ್ಮ ಮನಸ್ಸಿನಲ್ಲಿ ಏನೇ ಯೋಚನೆಗಳಿದ್ದರೂ ಕೂಡ ನಾವು ಬರೆಯುವುದರಿಂದ ಅದಕ್ಕೆ ಮೂರ್ತ ರೂಪದಿಂದ ಎದುರುಗಡೆ ಇರುವ ವ್ಯಕ್ತಿಗೂ ಸಹ ಬೇಗನೆ ಅರ್ಥ ಆಗ್ತದಂತಲೇ ಹೇಳಬಹುದು. ಹಾಗಾದರೆ ಇದರಲ್ಲಿ ಏನೇನು ದೋಷ ಕಂಡುಬರ್ತಾವ? ಹಲವಾರು ದೋಷ ಕಂಡುಬರ್ತಾವೆ. ನಾವು ಮಕ್ಕಳಲ್ಲಿ ಹಲವಾರು ದೋಷಗಳನ್ನು ನೋಡ್ತೀವಿ. ಮೊದಲನೇದಾಗಿ ಅಕ್ಷರ ರಚನಾ ವಿನ್ಯಾಸದಲ್ಲಿ ಸಂಭವಿಸುವ ದೋ ತೊಂದರೆಗಳು. ಅಂದರೆ ಫಸ್ಟ್ ಫಸ್ಟ್ ಸ್ಕೂಲಿಗೆ ಬಂದಾಗ ಅವರಲ್ಲಿ ಅಲ್ಫಾಬೆಟ್ಸೇ ಬರೀಲಿಕ್ಕೆ ಬರೋಂಗಿಲ್ಲ. ಆವಾಗ ಅನುಭವಿಸುವ ತೊಂದರೆಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ಅಕ್ಷರದ ರೇಖಾ ವಿನ್ಯಾಸವನ್ನು ಅಸ್ಪಷ್ಟವಾಗಿ ಬರೆಯುವುದು. ಯಾವುದೇ ಇಂಗ್ಲೀಷ್ ಅಥವಾ ಕನ್ನಡ ಯಾವುದೇ ಒಂದು ಭಾಷೆಯಲ್ಲಿ ಬರವಣಿಗೆ ಯಾವ ಮೊದಲನೇದಾಗಿ ಮಕ್ಕಳಿಗೆ ಆ ಒಂದು ಅಕ್ಷರದ ವಿನ್ಯಾಸವನ್ನೇ ಅವರಿಗೆ ಅಸ್ಪಷ್ಟವಾಗಿ ಬರೀಲಿಕ್ಕೆ ಬರೋಂಗಿಲ್ಲ. ಮತ್ತು ಅಕ್ಷರಗಳನ್ನು ಬರೆಯುವ ಕ್ರಮದಲ್ಲಿ ದೋಷ. ಕೆಲವೊಂದು ಮಕ್ಕಳು ಅ ಬರೆಯೋಕ್ಕಿಂತ ಮೊದಲು ಆ ಬರೀತವೆ. ಈ ರೀತಿಯಾಗಿ ಅವು ಕ್ರಮದಲ್ಲೂ ಕೂಡ ದೋಷ ಆಗ್ತಾವಂತಲೇ ಹೇಳ್ಬೋದು. ಅಕ್ಷರ ಮತ್ತು ಅಕ್ಷರಗಳಿಗೆ ತಲೆಗಟ್ಟನ್ನು ಏರುಪೇರು ಹಾಕೋದು ಅಥವಾ ಕೊಂಬು ಕೊಡ ಕೊಡುವಲ್ಲಿ ದೋಷ, ಅಕ್ಕಿ ಕೊಡುವುದಲ್ಲಿ ದೋಷ ಅಂತಂದರೆ ಹಲವಾರು ಅಕ್ಷರಗಳಿಗೆ ತಲೆಗುಟ್ಟು ಕೊಡು ಅಂದರೆ ಕೆ, ಕೈ ಈ ರೀತಿ ತಲೆಗಟ್ಟು ಏನಿರ್ತಾವಲ್ಲ ಅವು ಏರುಪೇರು ಮಾಡುವುದು. ಮತ್ತು ಅಕ್ಷರಗಳನ್ನು ಒಂದು ಕಡೆ ಭಾಗಿಸಿ ಬರೆಯುವುದು ಅಥವಾ ಮೇಲಾರ ಬರಿಬೋದು, ತೆಳಗಾರ ಈ ಈ ರೀತಿಯಾಗಿ ಕೂಡ ದೋಷ ಕಂಡುಬರ್ತದೆ ಅಂತಲೇ ಹೇಳ್ಬೋದು. ಮತ್ತು ಅಕ್ಷರಗಳನ್ನು ಸಾಲಿನಲ್ಲಿ ಕೂಡಿಸಿ ಬರೆಯುವುದು, ವಿತೌಟ್ ಏನು ಭೀ ಗ್ಯಾಪ್ ಕೊಡ್ಲಾರ್ದಂಗೆ ಬರೆದ್ರು ಕೂಡ ಅದು ಒಂದು ದೋಷ ಅಂತಲೇ ಹೇಳ್ಬೋದು. ಮತ್ತು ಕೆಲವೊಂದು ಮಕ್ಕಳಿಗೆ ಕಾಗುಣಿತ ಅಕ್ಷರ, ಒತ್ತಕ್ಷರ ಅದು ಕೂಡ ಅವರಲ್ಲಿ ಏನು ಮಾಡ್ತದಂದರೆ ಅಸ್ಪಷ್ಟವಾಗಿ ಬರೀತಾರಂತಲೇ ಹೇಳ್ಬೋದು.
ಮತ್ತು ಸಂಯುಕ್ತಾಕ್ಷರಗಳನ್ನು ಅಸ್ಪಷ್ಟವಾಗಿ ಬರೆಯುವುದು. ಕೂಡಿಸಿ ಬರೆದಾಗ ಅದರಲ್ಲಿ ಕ ಅನೇಕ ದೋಷಗಳನ್ನೇ ನಾವು ಕಾಣಬಹುದು. ಹಾಗಾದರೆ ಈ ದೋಷಗಳಿಗೆ ಕಾರಣ ಏನು ಅಂತ ನೋಡೋಣ ಬರ್ರಿ. ಮೊದಲನೇದಾಗಿ ಆಸಕ್ತಿ ಪ್ರಚೋದನೆ ಇಲ್ಲದಿರುವುದು. ಅಂದರೆ ಅವ್ರಿಗೆ ಬರೆಯುವಾಗ ಕೆಲವೊಂದು ಮಕ್ಕಳಿಗೆ ಆಸಕ್ತಿ ಇರೋಂಗಿಲ್ಲ. ಪೆನ್ ಸರಿಯಾದ ಪೆನ್ ಅಥವಾ ಪೆನ್ಸಿಲ್ ಹಿಡಿದೇ ಇರುವುದು ಕೂಡ ಅವರಿಗೆ ಇದೊಂದು ದೋಷ ಅಂತಲೇ ಹೇಳ್ಬೋದು. ಮತ್ತು ಅಕ್ಷರದ ಮೂಲ ರೂಪ ಸ್ಪಷ್ಟ ಕಲ್ಪನೆ ತಿಳುವಳಿಕೆ ಕೊರತೆ ಅಂತ ಕೂಡ ಹೇಳ್ಬೋದು. ಮೂಲ ರೂಪ ಅವರಿಗೆ ಅದ್ರ ಬಗ್ಗೆ ಸ್ಪಷ್ಟ ಕಲ್ಪನೆ ಮತ್ತು ತಿಳುವಳಿಕೆ ಇಲ್ಲದ್ದು ಕೂಡ ಒಂದು ಕೊರತೆ ಅಂತಲೇ ಹೇಳ್ಬೋದು. ಮತ್ತು ಅಕ್ಷರ ಬರೆಯುವ ನಿಯಮದ ತಿಳುವಳಿಕೆ ಕೊರತೆ, ಯಾವ ರೀತಿಯಾಗಿ ಯಾವ ನಿಯಮಗಳು ಬಳಸಬೇಕನ್ನೋದು ಒಂದು ತಿಳುವಳಿಕೆ ಇರಲಾರ್ದು ಕೂಡ ಒಂದು ಕೊರತೆನೇ. ಬೆರಳುಗಳು ಹಾಗೂ ಮುಂಗೈನ ಹೊಂದಾಣಿಕೆ ಇಲ್ಲವದು, ಯಾವ ರೀತಿಯಾಗಿ ನಾವು ಪೆನ್ ಹಿಡ್ಕೋಬೇಕು ಅನ್ನೋದು ಒಂದು ಸ್ಕಿಲ್, ಅದು ಭೀ ಕೂಡ ಕೆಲವೊಂದು ಮಕ್ಕಳಿಗೆ ಬರೋಂಗಿಲ್ಲ. ಮತ್ತು ಕಾಪಿ ಪುಸ್ತಕದ ಬರೆಯುವ ಅಭ್ಯಾಸದ ಕೌಶ ಕೊರತೆ, ಅಂದರೆ ಇವಾಗ ನಾವು ಏನಂತ ಶುದ್ಧ ಬರಹ ಅಂತ ಬರಿತೀವಲ್ಲ, ಅದು ಕೂಡ ಬರೆಯುವಲ್ಲಿ ಕೆಲವೊಂದು ಮಕ್ಕಳಿಗೆ ಕೊರತೆ ಉಂಟನ್ ಆಗ್ತದಂತಲೇ ಹೇಳ್ಬೋದು. ಮತ್ತು ಪ್ರಾಥಮಿಕ ಹಂತದಲ್ಲಿ ಬರವಣಿಗೆ ಕುರಿತು ಸೂಕ್ತ ಮಾರ್ಗದರ್ಶನ ಇಲ್ಲದಿರುವುದು. ಕೆಲವೊಂದು ಸಾರಿ ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಬರಿಬೇಕಂತ ಹೇಳಿದಾಗ ಅವರಿಗೆ ಏನಂತಂದರೆ ಈಸಿಯಾಗಿ ಬರ್ತದಂತಲೇ ಹೇಳ್ಬೋದು. ಹಾಗಾದರೆ ಇದಕ್ಕೆ ಯಾವ ಯಾವ ಪರಿಹಾರವ ಅಂತ ನೋಡೋಣ ಬರ್ರಿ. ಮೂಲ ಅಕ್ಷರ ಪರಿಚಯ ಮಾಡಿಕೊಡಬೇಕು. ಮೊದಲನೇದಾಗಿ ಮಕ್ಕಳಿಗೆ ಏನಂತಂದರೆ ಮೂಲ ಅಕ್ಷರ ಎಷ್ಟವ, ಅವು ಹೆಂಗೆ ಬರಿಬೇಕು, ಯಾವ ರೀತಿಯಾಗಿ ಬರಿಬೇಕು, ಕ್ರಮಬದ್ಧವಾಗಿ ಬರೆಯಬೇಕು ಎಂಬುದು ಅವ್ರಿಗೆ ತಿಳಿಸ್ಕೊಡ್ಬೇಕು. ಮತ್ತು ಅಕ್ಷರದ ಮೂಲ ರೂಪಕ್ಕೆ ಅನುಗುಣವಾಗಿ ಬರೆಯುವ ಅಭ್ಯಾಸ ಮಾಡಿಸಬೇಕು. ಈ ಅಕ್ಷರಕ್ಕೆ ಇದೇ ರೀತಿಯಾಗಿ ಧ್ವನಿ ಬರೀಬೇಕು, ಈ ರೀತಿಯಾಗಿ ಅಭ್ಯಾಸ ಮಾಡಬೇಕಂತ ಹೇಳ್ಕೊಡ್ಬೇಕು. ಅಕ್ಷರದ ಕಾಗುಣಿತದ ಅಕ್ಷರದ ವಿನ್ಯಾಸ, ರೇಖಾ ವಿನ್ಯಾಸ ಅಂದರೆ ಯಾವ ರೀತಿ ಕೆ ಕೊಂಬು ಕೊಡಬೇಕು, ಯಾವ ರೀತಿ ಜೋಡಣೆ ಮಾಡಬೇಕು ಅನ್ನೋದು ಅವರಿಗೆ ಏನು ಮಾಡಬೇಕು, ಅಭ್ಯಾಸ ಮಾಡಿಸಬೇಕು. ಮಾದರಿ ಬರಹಗಳನ್ನು ಪರಿಚಯ ಮಾಡಿಸುವುದು. ಕೆಲವೊಂದು ಬ ಮಾದರಿ ಬರಹಗಳ ಬರಹಗಳನ್ನು ಅವ್ರಿಗೆ ಏನು ಮಾಡಬೇಕು, ತೋರಿಸ್ಕೊಟ್ಟು ಈ ರೀತಿಯಾಗಿ ಬರೀಬೇಕನ್ನೋದು ನಾವು ಏನು ಮಾಡಬೇಕು, ಎಕ್ಸಾಂಪಲ್ ತೋರಿಸ್ಬೇಕು. ಮತ್ತು ಅಕ್ಷರಗಳನ್ನು ಸಮರೂಪದಲ್ಲಿ ಬರೆಯುವುದು. ಒಂದು ಅಕ್ಷರ ಮೇಲೆ ಒಂದು ಅಕ್ಷರ ಕೆಳಗೆ ಬರೆಯದೆ ಎಲ್ಲ ಹೊಸ ಅಕ್ಷರಗಳು ಒಂದೇ ಸಮದಲ್ಲಿರುವ ಹಾಗೆ ಅವ್ರಿಗೆ ತಿಳಿಸಿಕೊಡಬೇಕು. ಮತ್ತು ಕಾಪಿ ಪುಸ್ತಕ ಬರೆಯುವ ಕೌಶಲ್ಯ ಬೆಳೆಸುವುದು. ಶುದ್ಧ ಬರಹ ಅಂತ ಹೇಳ್ತೀವಲ್ಲ, ಅದು ಅವರಿಗೆ ಎಲ್ಲ ಒಂದು ಲ್ಯಾಂಗ್ವೇಜ್ಗಳಲ್ಲಿ ಬಳಸೋದ್ರಿಂದ ಅವ್ರ ಹ್ಯಾಂಡ್ ರೈಟಿಂಗ್ ಶುದ್ಧ ಆಗ್ತಾವಂತಲೇ ಹೇಳ್ಬೋದು. ಸೊ ಈ ಈ ಒಂದು ಬರವಣಿಗೆ ಕೌಶಲ್ಯದ ಕುರಿತು ನೀವು ಈ ವಿಡಿಯೋ ನೋಡಿದಾಗ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.